ಆಶ್ಚರ್ಯ ಆಶ್ಚರ್ಯ! ನನ್ನ ಪ್ರಯತ್ನವನ್ನು ಯಾವ ರೀತಿಯಿಂದ ಮಾಡಿದರು ತಂದೆಗೆ ಕೊಟ್ಟ ಮಾತನ್ನು ಈಡೇರಿಸಿಕೊಳ್ಳುವುದಕ್ಕಾಗುತ್ತಿಲ್ಲವಲ್ಲ. ಸವ್ಯಗಳನ್ನೆಲ್ಲ ಮಾಡಿ ಆಯಿತು, ಇನ್ನು ಉಳಿದಿರುವುದು ಅಪಸವ್ಯಗಳೊಂದೇ. ಹಾಗಾಗಿ ಗುರುಗಳಾದ ಶುಕ್ರಾಚಾರ್ಯರನ್ನು ಕರೆಸಿದ್ದೇನೆ, ಮಾರಣಾಧ್ವರವನ್ನು ರಚಿಸುವಂತೆ ಹೇಳಿದ್ದೇನೆ. ಬೇಕು ಬೇಕಾದಂತಹ ಸಾಮಗ್ರಿಗಳು ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದೇನೆ. ತಡ ಯಾಕೆ, ಮೂಲ ನಿಕುಂಬಿಳೆಯನ್ನು ಸೇರಿ ಯಾಗ ಮಾಡುತ್ತೇನಂತೆ.
ತಕ್ಕವರಿಲ್ಲ ಲಕ್ಷ್ಮಣ ನಕ್ಕು ಕೃಪಾಲನುಳೆಂದರು ಶೌರ್ಯವೋ.
ಅಣ್ಣನಿಂದ ಆಶೀರ್ವಾದವನ್ನು ಪಡೆದಾಗಿದೆ. ಮೂಲ ನಿಕುಂಬಳೆಯನ್ನು ಸೇರಿಕೊಂಡು ಮಾರಣಾಧ್ವರವನ್ನು ಮಾಡ್ತಾ ಇದ್ದಾನೆ ಇಂದ್ರಜಿತು. ನಮ್ಮವರು ಎಷ್ಟು ಪ್ರಯತ್ನವನ್ನು ಮಾಡಿದರು ಇಂದ್ರಜಿತು ಹೇಳ್ತಾ ಇಲ್ಲ. ನಾನೊಮ್ಮೆ ಪ್ರಯತ್ನವನ್ನು ಮಾಡ್ಬೇಕಲ್ವೇ? ಹಾಗಾಗಿ ಎಲ್ಲವ ಇಂದ್ರಜಿತು, ಇಂದ್ರಜಿತು, ಮೂಲ ನಿಕುಂಬಳೆಯನ್ನು ಸೇರಿಕೊಂಡು ಮಾರಣಾಧ್ವರವನ್ನು ಮಾಡ್ತಾ ಇದ್ದೀಯಾ? ಈಗ ಲಕ್ಷ್ಮಣ ಬಂದಿದ್ದಾನೆ, ಯುದ್ಧ ಮಾಡುವ ಸಾಮರ್ಥ್ಯ ಉಂಟಾ? ಹೇಳ ಹೇಳ ಹೇಳುವ ಗಾಲಿನಿಂದ ನಿನ್ನ ಕಪಾಲಕ್ಕೆ ಒದೆಯುತ್ತೇನೆ, ಒದೆಯುತ್ತೇನೆ, ಒದೆಯುತ್ತೇನೆ.
ಎಲ್ಲ ಎಲ್ಲವೂ ಲಕ್ಷ್ಮಣ, ದೀಕ್ಷೆಯಲ್ಲಿದ್ದ ನನ್ನನ್ನು ಎಬ್ಬಿಸಿದ್ದೀಯ. ನೀನೇ ನನಗೆ ಲಕ್ಷ್ಯವೇ ಲಕ್ಷ್ಯವೇ ಅಲ್ಲ. ಒಂದೊಮ್ಮೆಗೆ ಒಂದೇ ಏಟಿನಲ್ಲಿ ನಿನ್ನನ್ನು ಹೊಡೆದು ಮುಗಿಸುತ್ತೇನೆ. ನಿಲ್ಲು ಯುದ್ಧಕ್ಕೆ.
ಇಂದ್ರಜಿತು, ನಿನ್ನಪ್ಪ ಹೆಣ್ಣು ಕಲ್ಲ, ನೀನು ಜೀವದ ಕಲ್ಲ. ಯುದ್ಧದ ಮಧ್ಯದಿಂದ ಓಡಿ ಹೋಗಿ ಮೂರನೇ ಕಂಬಳಿಯನ್ನು ಸೇರಿಕೊಂಡು ಮಾರಣಾಜ್ವರವನ್ನು ಮಾಡಿ ನಮ್ಮನ್ನು ಕಾರುಗೇರಿಸಬಹುದು ಎಂಬ ಭಾವನವೇ. ಇಗೋ ಜಾಗವನ್ನು ಮುರಿದಿದ್ದೇನೆ. ಇನ್ನು ಏನುಂಟು ನಿನ್ನಲ್ಲಿ?
ಏನುಂಟಂತ ಹೇಳ್ತೇನೆ, ಮೊದಲು ಅವರು ಕೊಡ್ಲಿ.
ಆ, ಆ.
ಏನು ಎಲವೋ ಲಕ್ಷ್ಮಣ, ನೀನೇ ಊಹೆ ಮಾಡು. ಅರೆಯಲ್ಲಿ ನಿಲ್ಲಿಸಿದಂತ ಯಾಗದಲ್ಲೇ ಭಾರಿ ಚಾಪವೊಂದನ್ನು ಪಡೆದಿದ್ದೇನೆ. ಇನ್ನು ಒಂದು ವೇಳೆ ಯಾಗವನ್ನು ಪೂರ್ಣಾಹುತಿ ಕೈದಿದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತದೆ ಎಂಬುದು. ಆದ್ದರಿಂದ ಹೇಳುವುದು, ನಡೆ ನಡೆ, ಇಲ್ಲದಿದ್ದರೆ ನಿನ್ನ ಆಯುಷ್ಯ ತೀರಿಸ್ತೇನೆ.
ಮುಚ್ಚು ಮುಚ್ಚು ಬಾಯ್. ಇಂದ್ರಾರೇ, ಕೂಡದಾದ ಕದ್ದು ತಂದ ಸೀತಾಮಾತೆಯನ್ನು ನನ್ನ ಅಣ್ಣನಿಗೆ ಒಪ್ಪಿಸು, ಇಲ್ಲದಿದ್ದರೆ ಶಿರ ಹೋದಿತು, ಶಿರ ಹೋದಿತು.
ಏನು ಶಿರ ಹಾರಿತು?
ಆ!
ನೀನೇನು ಹೆಂಡತಿಯನ್ನು ಕಳೆದುಕೊಂಡ ಆ ರಾಮಚಂದ್ರ ಆತ ಬಂದು ನನ್ನಲ್ಲಿ ಅಂಗಲಾಚಿ ಬೇಡಿದ್ರು ಸೀತೆಯನ್ನು ಕೊಡುವುದಕ್ಕಾಗುವುದಿಲ್ಲ. ಏನಿದ್ರು ಯುದ್ಧವೇ.
ಯುದ್ಧವೇ ಕೊಟ್ಟವರು.
ಹೊರಗರ ಹೊರಗರ ಚಕ್ರಾರಿ ಎಂಬ ಬಿರುದ ಈವರೆಗೆ ಮೆರೆದಿರನು ಮೋರ್ಜಗದಿ.
ಹರ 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 ಹರ, ಏನಾಗಿ ಹೋಯಿತು? ಇಲ್ಲಿಯವರೆಗೆ ದೇವಲೋಕದ ಇಂದ್ರನನ್ನೇ ಬಡಿದೋಡಿಸಿದವನೆಂಬ ಹೆಗ್ಗಳಿಕೆಯನ್ನು ಪಡೆದವನು ನಾನು. ಆದರೆ ಅಂತಹ ನನ್ನನ್ನು ಯಕಶ್ಚಿತ್ ಮಾನವ ಒಡೆನುಳಿಸ್ತಾನೆ ಎಂದಾದ್ರೆ ನನ್ನ ಬಲುಹೇನು ಕುಗ್ಗಿ ಹೋಯಿತೆ. ಆಹಾ, ಹಾಗಾದ್ರೂ ತಿಳಿದೆ, ಈತಗಳು ಈತಗಳು ನರರಲ್ಲ, ಮಂಗ ಬೋಡಕಗಳಲ್ಲ, ವೈಕುಂಠ ಪುರವಾಸಿಗಳೇ ಇದ್ದಾರೆ. ನಮ್ಮ ನಾಶಕ್ಕಾಗಿಯೇ ಇಲ್ಲಿಗೆ ಬಂದವರಿದ್ದಾರೆ ಎನ್ನುವ ಹಾಗೆ. ಆದ್ರೆ ಇಂದ್ರಜಿತುವಿನ ಮರಣ ಅದು ಯಾರಿಂದ? ಹನ್ನೆರಡು ವರ್ಷ ನಿದ್ರ ಆಹಾರ ಸತಿ ಸಂಘವನ್ನು ಬಿಟ್ಟವರಿಂದ ಮಾತ್ರ ಮರಣ. ಹಾಗಾಗಿ ಈತನಲ್ಲಿ ಆ ಬಲುಹು ಉಂಟೋ? ಹನ್ನೆರಡು ವರ್ಷದ ಬಲುಹು ಉಂಟೇನು ನಿನ್ನಲ್ಲಿ? ಇದರಿಂದ ಸಾಧ್ಯವಿಲ್ಲ. ಹಾಗೆಂದಾದ್ರೆ ನಿನ್ನಲ್ಲಿ ಆ ಬಲುಹು ಉಂಟೇನೋ? ಉಂಟು. ಆ ವರ್ಷದ ಪ್ರಭಾವ ತೋರಿಸಬೇಕಾಗುತ್ತದೆ. ಆ ಆ
ಹನ್ನೆರಡು ವರ್ಷ
ಎಲ್ಲ ಲಕ್ಷ್ಮಣ, ಕೇವಲ ನಾಟಕಕ್ಕಾದ್ರೂ ನಾನು ನಿನ್ನಲ್ಲಿ ಸಾಯ್ತೇನಂತ ಭಾವಿಸಿದೀಯಲ್ಲ, ಅದು ನಿನ್ನಿಂದ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಇದೋ ನಾನು ಪಡೆದ ವರ ಅದು ಅಜೇಯವಾದದ್ದು. ಆದ್ದರಿಂದ ಹೇಳುವುದು, ಪ್ರಾಣವನ್ನು ಕಳೆದುಕೊಳ್ಳಬೇಡ, ನಡೆ ಹಿಂದೆ.
ದುರುಳ ಪರ ಸತಿಯರಿಗೆ ಬಗೆದ ದ್ರೋಹದ ಫಲ ಭೂಮಿಯ ಒಳಕ್ಕರು ನಿನ್ನ ಬೆನ್ನ ಬಿಡದು ಎಚ್ಚರ.
ಏ ಲಕ್ಷ್ಮಣ.
ಜನ್ಮ.
ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.